ಓಕೆನಾ? ನೋಡಿ ಲೋಡ್ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಮೊದಲನೇ ಟ್ರಿಪ್ಪು. ನೋಡಿ ಡೀಟೇಲ್ ತೋರಿಸ್ತೀನಿ. ಇದು ವೇ ಪಾಯಿಂಟು. ವೇ ಪಾಯಿಂಟ್ ಅಂತಂದರೆ ನೋಡಿ ಒನ್ ಮೋರ್ ಸ್ಟಾಪ್ ಅಂತ ಇಲ್ಲಿ ಬರುತ್ತೆ ನೋಡಿ, ತೋರಿಸ್ತೀನಿ. ಇಲ್ಲಿ R R Nagar first point pickup, second point Vijayanagara, ಅಲ್ಲೂ ಅಲ್ಲೂ ಪಿಕಪ್ ಮಾಡಬೇಕಂತೆ. ಅಲ್ಲಿ ಪಿಕಪ್ ಮಾಡಿ ಲಾಸ್ಟ್ ಡ್ರಾಪ್ ಬಂದು ರಾಮಮೂರ್ತಿ ನಗರ. ಓಕೆನಾ? ರಾಮಮೂರ್ತಿ ನಗರ ಡ್ರಾಪ್ ಮಾಡಬೇಕು. ಆರೂವರೆ ಕಿಲೋಮೀಟ್ರ್ ಐತೆ ಆರ್ ಆರ್ ನಗರದಿಂದ ವಿಜಯನಗರ ಪಿಕಪ್ ಮಾಡ್ಕೊಂಡು ಹೋಗೋಣಂತೆ ಬನ್ನಿ. ಇವಾಗ ಲೋಡ್ ಮಾಡ್ತಾರೆ, ಲೋಡಿಂಗ್ ಆಗಲಿ, ಇನ್ನೂ ಲೋಡಿಂಗ್ ಆಗಿಲ್ಲ, ಏನೋ ಜಾಸ್ತಿ ಇದೆ ಅಂತ ಅನಿಸುತ್ತೆ. ಮಿಕ್ಸರ್ ಐಟಮು ಏನೋ ಗೊತ್ತಿಲ್ಲ, ಒಟ್ಟಲ್ಲಿ ಲೋಡ್ ಮಾಡ್ತಾಯಿದ್ರೆ ಬನ್ನಿ ನೋಡೋಣ. ಇನ್ನೂ ಇದೆಯಾ? ಎಷ್ಟಿದೆ? ಲೋಡಿಂಗ್ ಎಲ್ಲ ಆಯಿತು, ಬನ್ನಿ ಹೋಗೋಣ. ನೆಕ್ಸ್ಟು ವಿಜಯನಗರ ಒಂದು ಪಾಯಿಂಟ್ ಇದೆ, ಅಲ್ಲೊಂದು ಪಾಯಿಂಟ್ ಪಿಕಪ್ ಮಾಡಿಕೊಂಡ್ರೆ ಡೈರೆಕ್ಟು ರಾಮಮೂರ್ತಿ ನಗರ. ಸೆಕೆಂಡ್ ಪಾಯಿಂಟ್ ವಿಜಯನಗರನೂ ಪಿಕಪ್ ಆಯಿತು. ಇವಾಗ ಡೈರೆಕ್ಟಾಗಿ ರಾಮಮೂರ್ತಿ ನಗರ ಹೋಗಬೇಕು. ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ ರೀ. ಇಪ್ಪತ್ತ್ಮೂರು ಕಿಲೋಮೀಟ್ರ್ ಒನ್ ಅವರ್ ತೋರಿಸ್ತಾ ಇದೆ ಕರೆಕ್ಟಾಗಿ. ಒಂದು ಕಾಲ್ ರೀಚಿಂಗ್ ಟೈಮು. ಒಂದು ಕಾಲ್ ಅಂತಂದರೆ ಒಂದೂವರೆ ಒಂದು ಮುಕ್ಕಾಲು ಆಗುತ್ತೆ. ಬನ್ನಿ ಹೋಗೋಣ. ಟೋಲ್ಗೇಟ್ ಸಿಗ್ನಲಿಂದ ರೈಟ್ ಎತ್ಕೊಂಡು ಹೋಗ್ಬೇಕು ಇವಾಗ. ಪ್ರಸನ್ನ ಪ್ರಮೋದ್ ಕಡೆ ಹೋಗುತ್ತೆ ರೈಟ್ ಹೋದರೆ. ಇವತ್ತೇನಂತ ಟ್ರಾಫಿಕ್ ಏನಿಲ್ಲ ನೋಡಿ, ನೋಡ್ತಾ ಇರ್ಬೋದು. ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಸಿಗ್ನಲ್ ಇದೆಯಲ್ಲ, ಸಿಗ್ನಲ್ ಹತ್ರ ನಿಂತಿದ್ದೀನಿ. ಕೊನೆಗೂ ಬಂದೆ ರಾಮಮೂರ್ತಿ ನಗರ ಮೇನ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು ಒಂದು ಕಿಲೋಮೀಟರ್ ಇದೆ ಕರೆಕ್ಟಾಗಿ ಡ್ರಾಪು. ಕರೆಕ್ಟಾಗಿ ಒಂದು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಅಂದರೆ ಆ ಚರ್ಚ್ ಇದೆಯಲ್ಲ, ಚರ್ಚ್ ಹತ್ರ ಬರ್ಬೋದು ಅನ್ಕೊಂತೀನಿ. ಬನ್ನಿ, ಇನ್ನೊಂದು ಎರಡು ನಿಮಿಷ ರೀಚ್ ಆಗ್ತಾ ಇದ್ದೀನಿ ಪಾಯಿಂಟ್ಗೆ. ಅವ್ರ ಕಸ್ಟಮರು ನಾನು ಬರ್ತೀನಿ ಬೈಕಲ್ಲಿ ಹೋಗ್ತಾ ಇರಿ ಅಂದರು. ಅವ್ರೇನು ಬಂದಿದ್ದಾರೋ ಏನೋ ಗೊತ್ತಿಲ್ಲ, ಆ ರೋಡಲ್ಲಿ ಎಲ್ಲೂ ಕಾಣಿಸ್ಲಿಲ್ಲ ಒಟ್ಟಿನಲ್ಲಿ. ಈ ಪಾಯಿಂಟಿಗೆ ಹೋಗ್ಬಿಟ್ಟು ಫೋನ್ ಮಾಡ್ಬೇಕು ಬಂದಿಲ್ಲ ಅಂತಂದರೆ. ಡ್ರಾಪ್ ಪಾಯಿಂಟ್ ರೀಚ್ ಆಗಿದ್ದೀನಿ, ನೋಡ್ತಾ ಇರ್ಬೋದು. ಅನ್ಲೋಡ್ ಮಾಡ್ತಾ ಇದ್ದಾರೆ. ಅನ್ಲೋಡ್ ಮಾಡಲಿ, ಅನ್ಲೋಡ್ ಮಾಡ್ಕೊಂಡು ಗಾಡಿ ತೊಗೊಂಡು ಎಲ್ಲಾದರೂ ಅಲ್ಲಿ ರೋಡಲ್ಲಿ ಹಾಕೊಳ್ಳೋಣ. ಮೊದಲನೇ ಟ್ರಿಪ್ ಕಂಪ್ಲೀಟ್ ಆಯಿತು ನೋಡಿ. ಸಾವಿರದ ಎಪ್ಪತ್ತೆಂಟು ರೂಪಾಯಿ ಇತ್ತು, ಎಂಟುನೂರ ಅರವತ್ತೆರಡು ರೂಪಾಯಿ ಕೊಟ್ಟಿದ್ದೇನೆ. ನೆಕ್ಸ್ಟ್ ಯಾವ್ದನ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ಎಷ್ಟೊತ್ತಾಗುತ್ತೆ ಬರೋದು? ಎರಡೂವರೆಗೆ ಬರ್ತೀಯಾ? ಒಂದು ಮುಕ್ಕಾಲು ಇವಾಗ. ಸರಿ ಬಾ ನೋಡೋಣ, ಇಲ್ಲೇ ಬ್ರಿಡ್ಜ್ ಹತ್ರ ಕೂತಿರ್ತೀನಿ, ರಾಮಮೂರ್ತಿ ನಗರ ಬ್ರಿಡ್ಜ್ ಹತ್ರ ಮೇಲೆ.
ಥೂ, ನಾನು ಕಟ್ಟೆ ಮಾಡಿಬಿಟ್ಟೆ. ನಾನು ಇಲ್ಲಿ ವೀಡಿಯೋ ಕಟ್ ಮಾಡೋಕ್ಕೆ ಅಂತೋಗಿ ಲೈನಲ್ಲಿದ್ರು ನನ್ನ ಫ್ರೆಂಡು ಫೋನೇ ಕಟ್ ಮಾಡಾಕ್ತೆ. ಮತ್ತೆ ಕಾಲ್ ಮಾಡ್ತೀನಿ. ನೋಡಿ ಸ್ನೇಹಿತರೆ, ಡ್ಯೂಟಿಗಳು ಬರ್ತಾ ಇದೆ. ಟೆನ್ ಸೆಕೆಂಡ್ ಡಿಲೇ ಇರೋದ್ರಿಂದ ತುಂಬ ಡ್ಯೂಟಿ ಬಂದವು, ಬಟ್ ಟೆನ್ ಸೆಕೆಂಡ್ ಡಿಲೇ ಇರೋದ್ರಿಂದ ಯಾವುದೂ ಸಿಗ್ತಾ ಇಲ್ಲ. ನೋಡೋಣ ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಇಲ್ಲೇ ವೆಯ್ಟ್ ಮಾಡ್ತಾ ಇರ್ತೀನಿ. ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ, ಹಂಗೆ ವೆಯ್ಟ್ ಮಾಡ್ತಾರಣ. ನೋಡಿ, ಇಲ್ಲಿ ರಾಮಮೂರ್ತಿನಗರ ಬ್ರಿಡ್ಜ್ ಮೇಲೆ ಕೂತ್ಕೊಂಡೆ. ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಅವರ್ ಒನ್ ಅವರಿಂದ ಕೂತಿದ್ದೀನಿ. ನೋಡಿ ಟೈಮ್ ನೋಡಿ, ಹನ್ನೆರಡು ನಲ್ವತ್ತೈದು. uncle delivery ಬರ್ತಾ ಇದೆ, ಬಟ್ ಯಾವುದೂ ಸರಿಯಾಗಿ ಬರ್ತಾ ಇಲ್ಲ. ಹತ್ತು ಹತ್ತು ಹನ್ನೆರಡು ಕಿಲೋಮೀಟ್ರ್ ದೂರ ಪಿಕಪ್ ಮತ್ತು ರೇಟ್ಗಳು ತುಂಬ ಕಡಿಮೆ ಬರ್ತಾ ಇದೆ. ಓಕೆನಾ, ಹಂಗಾಗಿ ಅದರಲ್ಲಿ ಯಾವುದೂ ಎತ್ತಿಲ್ಲ. ನೋಡಿ ಇವಾಗ ಒಂದು ಬಂದಿದೆ, ಇದು ಎಕ್ಸ್ಟ್ರಾ ರೇಟ್ ಹೊಡೆದಿದ್ದೇನೆ ಒನ್ ಪಾಯಿಂಟ್ ಒನ್ ಫೈವ್, ಹದಿನೈದು ಪರ್ಸೆಂಟ್ ಎಕ್ಸ್ಟ್ರಾ ಬಾಡಿಗೆ ಇದು. ಅಂದರೆ ಒನ್ ಪಾಯಿಂಟ್ ಒನ್ ಫೈವ್ ಅಂತಂದರೆ ಇಲ್ಲಿ ಏನು ಬರುತ್ತೆ ಅಮೌಂಟು, ನಾರ್ಮಲ್ ಏನು ಬರುತ್ತೆ ಅದರಲ್ಲಿ ಹದಿನೈದು ಪರ್ಸೆಂಟ್ ಸೇರಿಸಿ ಕೊಟ್ಟಿದ್ದಾನೆ, ಐನೂರ ಐವತ್ತೈದು ರೂಪಾಯಿ. ಓಕೆನಾ, ನೋಡಿ ಇಲ್ಲಿ ನಂಜಪ್ಪ ಗಾರ್ಡನ್ ಕಲ್ಯಾಣ ನಗರ ಪಿಕಪ್ ಇದೆ. ಡ್ರಾಪ್ ಬಂದುಬಿಟ್ಟು ಸಂಜೀವಿನಿ ನಗರ್ ಅಂತ ಇದೆ. ಬನ್ನಿ ಇದೊಂದು ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋಣ. ಎಷ್ಟು ಕಿಲೋಮೀಟ್ರ್ ಇದೆ ನೋಡೋಣ.
ಸರ್, ಇದು ಹೆಬ್ಬಾಲ್ ಜಂಕ್ಷನ್ ಇದೆ ಅಲ್ಲ, ರೈಟು ಫ್ಲೈಓವರ್ ಕೆಳಗೆ ಫಸ್ಟು ಸಿಗ್ನಲ್ ಇದೆ, ಆ ಬಿಲ್ಡಿಂಗ್ ಇರುತ್ತೆ.
ಹಾಂ ಹಾಂ ಸಿಗ್ನಲ್ಲು ಸಿಗ್ನಲ್ ಲೆಫ್ಟ್ ಎತ್ಕೊಂಡ್ರೆ ಇಮಿಡಿಯೇಟು.
ಹಾಂ, ಆ ಬಿಲ್ಡಿಂಗ್ ಅದು ಕಾರ್ನರ್.
ಹಾಂ ಓಕೆ, ಡ್ರಾಪ್ ಪಾಯಿಂಟ್ ಬಂದಿದ್ದೀನಿ ಕಂಪ್ನಿಗೆ ಡ್ರಾಪು. ಇಲ್ಲಿ ಸೆಕ್ಯೂರಿಟಿ ಹತ್ರ ಎಂಟ್ರಿ ಮಾಡಿಸ್ಬೇಕಿತ್ತು, ಎಂಟ್ರಿ ಎಲ್ಲ ಮಾಡಿಸಿದ್ದಾಯ್ತು. ಬನ್ನಿ, ಎಲ್ಲ ಬ್ಯಾಕ್ ಸೈಡ್ ಹೋಗ್ಬೇಕಂತೆ, ಹೋಗಿ ಡ್ರಾಪ್ ಮಾಡೋಣ. ಅನ್ಲೋಡೆಲ್ಲ ಆಯಿತು. ಬನ್ನಿ, ಅಲ್ಲಿ ಗಾಡಿ ತೊಗೊಂಡೋಗಿ ಎಲ್ಲಾದರೂ ಆಚೆ ಎಲ್ಲಾದರೂ ಒಂದು ಕಡೆ ಹಾಕ್ಕೊಂಡಿರೋಣ. ನೋಡೋಣ, ಎಲ್ಲಾದರೂ ಆಚೆ ಹಾಕೊಂಡು ವೆಯ್ಟ್ ಮಾಡೋಣ. ಎಷ್ಟು ಗಂಟೆ ಕೊಡ್ತಾನೆ ಗೊತ್ತಿಲ್ಲ, ಕೊಡಲಿ, ಆಮೇಲೆ ನೋಡೋಣ ಅಂತೆ. ನೋಡಿ uncle delivery ಡ್ಯೂಟಿ ಬರ್ತಾ ಇದೆ, ಹದಿಮೂರು ಕಿಲೋಮೀಟ್ರು. ಟ್ರಿಪ್ಗಳು ಬಂದರೆ ಈ ಥರ ಬರ್ತಾ ಇದೆ. ಒಂದೂ ಸರಿಯಾಗಿ ಅಕ್ಕಪಕ್ಕದಲ್ಲಿರೋ ಡ್ಯೂಟಿಗಳೇ ಬರ್ತಾ ಇಲ್ಲ. ಬಂದ್ರೂ ರೇಟ್ ಮಾತ್ರ ತುಂಬ ಕಡಿಮೆ ಮಾಡ್ತಾನೆ. ಓಕೆನಾ, ಅದು ಬಿಟ್ಟರೆ ನೋಡಿ Porterಲ್ಲಿ ಎರಡು ಬಾಡಿಗೆ ಹೊಡೆದಿದ್ದಷ್ಟೇ ಇವತ್ತು. ಇದು ಎರಡು ಗಂಟೆ ಐವತ್ತೊಂಬತ್ತು ನಿಮಿಷ, ಮೂರು ಗಂಟೆ ಮುಗ್ದಿರೋ ಟ್ರಿಪ್ ಇದು. ಇದು ಬೆಳಗ್ಗೆ ಹನ್ನೊಂದುವರೆ ಮುಗ್ದು ಅದಾದಮೇಲೆ ಹನ್ನೆರಡು ಗಂಟೆವರೆಗೂ ಅಲ್ಲೇ ಕೂತಿದ್ದೆ, ಹನ್ನೆರಡು ಹನ್ನೆರಡುವರೆವರೆಗೂ ಅಲ್ಲೇ ಕೂತಿದ್ದೆ. ಅದಾದಮೇಲೆ ಒಂದು ಟ್ರಿಪ್ ಬಂತು, ಇದು ಎತ್ಕೊಂಡು ಬಂದೆ. ಮೂರು ಗಂಟೆ ಮುಗ್ದಿರೋ ಟ್ರಿಪ್ಪು ನೋಡಿ ಇವಾಗ ಟೈಮ್ ನೋಡಿ ಐದು ಗಂಟೆ ಆಗೋಯ್ತು. ಎರಡು ಅವರ್ ಇಲ್ಲೇ ವೆಯ್ಟ್ ಮಾಡ್ತಾಯಿದ್ದೀನಿ. ಬೇರೆಯವರಾದರೂ ಎತ್ಕೊಳ್ಳಿ ಬಂದರೆ ಅಂತ ಅಂದರೆ ಬಂದು ಇಲ್ಲಿ ಸೌಂಡ್ ಆಗಿಲ್ಲ. ಹಂಗಾಗಿ ಇವತ್ತು ಸಖತ್ತು ಬೇಜಾರಾಗೋಗಿದೆ. ಇವಾಗ ಈ ಕಡೆನೇ ಹೋಗ್ಬಿಡ್ತೀನಿ. ಸ್ಟ್ರೈಟ್ ಹಿಂಗೆ ಹೋದರೆ ಭದ್ರಪ್ಪ ಲೇಔಟ್ಗೆ ಹೋಗ್ಬಿಡುತ್ತೆ. ಅಲ್ಲಿ ಭದ್ರಪ್ಪ ಲೇಔಟಲ್ಲಿ ಒಂದು ಅರ್ಧ ಗಂಟೆ ಹಾಕ್ಕೊತೀನಿ. ಅಲ್ಲಿ ಯಾವುದಾದ್ರೂ ಬಿದ್ದರೆ ನೋಡೋಣ, ಬಿದ್ದಿಲ್ಲ ಅಂತಂದರೆ ಹಂಗೆ ಗೊರಗುಂಟೆಪಾಳ್ಯ ಆಸೆ ಹಂಗೆ ಹೋದ್ರಾಯ್ತು, ಇನ್ನೇನು ಮಾಡೋಕ್ಕಾಗಲ್ಲ. ಇವತ್ತು ಫುಲ್ಲು ಲತ್ತೆ ಅಂತಲೇ ಹೇಳ್ಬೋದು. ಕೂತಿ ಕೂತಿ ನನಗಂತೂ ಫುಲ್ಲು ಬೇಜಾರಾಗ್ಬಿಟ್ಟಿದೆ. ಎಷ್ಟೊತ್ತು ಅಂತ ಕೂತ್ಕೊಂತೀರಿ ಹೇಳಿ. ನಾನು ಎರಡು ಅವರು ವೆಯ್ಟ್ ಮಾಡಿದೆ.
ಬಟ್ ಏನು ಮಾಡೋಕ್ಕಾಗಲ್ಲ. ಈಗ ಒಂದಿನ ಈ ಥರ ಆಗುತ್ತೆ, ಒಂದೊಂದು ದಿನ ಚೆನ್ನಾಗಿ ಅರ್ನಿಂಗ್ಸ್ ಆಗುತ್ತೆ. ಆ ಥರ ಪೋಟ್ರು ನಾವು ಎಲ್ಲ ದಿನನೂ ಒಂದೇ ಥರ ನಾವು ತಿಳಿಯೋಕ್ಕಾಗಲ್ಲ. ಒಂದಿನ ಈ ಥರ ಆಗುತ್ತೆ, ಒಂದಿನ ಆ ಥರ ಆಗುತ್ತೆ. ಇಲ್ಲ ಅಂತೂ ಇನ್ನೂ ಡ್ಯೂಟಿ ಬೀಳುತ್ತೆ ಅನ್ನೋದು ನಂಬಿಕೆನೇ ಇಲ್ಲ. ಈಗ ಬನ್ನಿ ಮುಂದೆ ಹೋದರೆ ಅಲ್ಲಿ ಭದ್ರಪ್ಪ ಲೇಔಟ್ ಬರುತ್ತೆ. ಭದ್ರಪ್ಪ ಲೇಔಟಲ್ಲಿ ಹೋಗಿ ಅಲ್ಲೊಂದು ಅರ್ಧ ಗಂಟೆ ಹಾಕ್ಕೊತೀನಿ. ಅಲ್ಲಿಂದ ಯಾವುದು ಬಿದ್ದಿಲ್ಲ ಅಂತಂದರೆ ಹಂಗೆ ಗೊರಗುಂಟೆಪಾಳ್ಯ ಹಾಸಿ ಹಂಗೆ ಮನೆಗೆ ಹೋಗ್ಬೋದು ರಿಂಗ್ ರೋಡಲ್ಲಿ. ಬನ್ನಿ, ಏನು ಮಾಡೋಕ್ಕಾಗಲ್ಲ ನೋಡೋಣ. ಎಲ್ಲಿದ್ದೀನಿ ಅಂತ ನೋಡಿ. ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ಇದೆಯಲ್ಲ ಭದ್ರಪ್ಪ ಲೇಔಟ್ ನೋಡಿ, ಇಲ್ಲೇ ಭದ್ರಪ್ಪ ಲೇಔಟಲ್ಲೇ ಕೂತಿದ್ದೀನಿ. ಇಲ್ಲಿ ಬಂದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ನಿಮಿಷ ಆಯಿತು. ಇನ್ನೂ ಒಂದು ಅರ್ಧ ಗಂಟೆ ಕೂತ್ಕೊಂತೀನಿ, ನೋಡೋಣ ಯಾವ ಥರ ಇದೆ ಬ್ರದರ್. ಪೋರ್ಟ್ರಲ್ಲಿ ಬಿಸ್ನೆಸ್ ಆಗುತ್ತಾ, ಗಾಡಿ ತೊಗೊಬೋದಾ, ಯಾವ ಥರ ಅರ್ನಿಂಗ್ಸ್ ಆಗುತ್ತೆ ಏನು ಅಂತ ಎಲ್ಲ ಕೇಳ್ತಾ ಇರ್ತೀನಿ. ಬಟ್ ನಾನು ಇಷ್ಟು ದಿನ ವೀಡಿಯೋ ಮಾಡಿರೋದ್ರಲ್ಲಿ ನೀವು ಎರಡು ಥರನೂ ನೋಡಿದಿರಾ, ಅರ್ನಿಂಗ್ಸ್ ಮಾಡಿರೋದನ್ನೂ ನೋಡಿದಿರಾ, ಮಾಡದೇ ಇರೋದನ್ನೂ ನೋಡಿದಿರಾ. ಅದಕ್ಕೊಂದು ಎಕ್ಸಾಂಪಲ್ ಏನಂತಂದರೆ ನೋಡಿ, ಇವತ್ತು ಸಾವಿರದ ಮುನ್ನೂರು ರೂಪಾಯಿ ಅಷ್ಟೇ ಆಗಿರೋದು. ಓಕೆನಾ? ನಿಮಗೆ ರಿವರ್ಸ್ ಕಾಣಿಸುತ್ತೆ ಫ್ರಂಟ್ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ತಾ ಇರೋದ್ರಿಂದ. ಸಾವಿರದ ಮುನ್ನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸಮಯ ಬಂದು ಐದು ಇಪ್ಪತ್ತು. ಇವಾಗ ಬಂದೋ ಡ್ಯೂಟಿ ಇಲ್ಲ ಅಂತಲ್ಲ, ರಾಮಮೂರ್ತಿ ನಗರಲ್ಲಿ ಇದ್ದಾಗ ಒಳ್ಳೊಳ್ಳೆ ಡ್ಯೂಟಿಗಳು ಬಂದವು, ಸಾವಿರ ರೂಪಾಯಿ, ಸಾವಿರದ ಇನ್ನೂರು ರೂಪಾಯಿ ಆ ಥರ ಡ್ಯೂಟಿಗಳು ಬಂದವು. ಆದರೆ ನನ್ನ I D lock ಆಗಿದೆ, ಅದರಿಂದ ನನಗೆ ಡ್ಯೂಟಿ ಸಿಗಲ್ಲ, ಒಂದು ರೀಸನ್ನು. ಈಗ ಪೋರ್ಟ್ರ ಒಂದು ಇದೊಂದು ಸಮಸ್ಯೆ ಇದೆ, ಓಕೆನಾ? ಅಂಕಲಲ್ಲಿ ಡ್ಯೂಟಿ ಮಾಡ್ತೀರಾ ಅಂತಂದರೆ ರೇಟ್ ಅಂತೂ ಕೇಳೋದೇ ಬಿಡಿ. ಪಿಕಪ್ ಮಾತ್ರ ಒಂದು ನಿಮ್ಮ ಪಕ್ಕದಲ್ಲಿ ಬರೋಲ್ಲ. ಹತ್ತು ಕಿಲೋಮೀಟ್ರು, ಹನ್ನೆರಡು ಕಿಲೋಮೀಟ್ರು, ಹದಿನೈದು ಕಿಲೋಮೀಟ್ರು ಈ ಥರ ಪಿಕಪ್ ಬರ್ತದೆ. ಅಲ್ಲಿಗೆ ನಾವು ಖಾಲಿ ಹೋಗಿ ನಾವು ಒಂದು ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡಿದ್ರೆ ನಾವು ಆವತ್ತೇ ಗಾಡಿ ಮಾರ್ಕೊಂಡು ಊರಿಗೆ ಹೊರಟೋಗ್ಬೇಕಾಗುತ್ತೆ ಬೆಂಗಳೂರು ಬಿಟ್ಟು. ಆ ಥರ ಇದೆ. ಯಾವ ಥರ ಅಂತಂದರೆ ತಿಂಗಳಲ್ಲಿ ಒಂದು ಟ್ರಿಪ್ಪು ಎರಡು ಟ್ರಿಪ್ಪು ಅಷ್ಟೇ ನಮ್ಗೆ ಸಿಗೋದು. ಅದು ಯಾವುದು ನಮ್ಮ ಪಕ್ಕದಲ್ಲಿ ಬರೋಂಥ ಡ್ಯೂಟಿಗಳೇ ಅದಷ್ಟು. ಅದು ಬಿಟ್ಟರೆ ಇನ್ನು ಅದು ಯಾವುದೂ ನಮ್ಮ ಪಕ್ಕದಲ್ಲಿರೋಂಥ ಡ್ಯೂಟಿಗಳು ಬರೋಲ್ಲ. ಹನ್ನೆರಡು ಹದಿಮೂರು ಕಿಲೋಮೀಟ್ರ್ ನೋಡಿ, ಇಲ್ಲೇ ತೋರಿಸ್ತಾ ಇದ್ದೀನಿ, ಒಂಬತ್ತು ಕಿಲೋಮೀಟ್ರು, ಹದಿನಾಲ್ಕು ಕಿಲೋಮೀಟ್ರು. ಡ್ಯೂಟಿಗಳು ಮಾತ್ರ ಎನಿ ಟೈಮ್ ಕ್ಯೂವಲ್ಲಿ ಇರ್ತದೆ. uncle delivery any time ಕ್ಯೂವಲ್ಲಿ ಇರ್ತದೆ. ಆ ಡ್ಯೂಟಿಗೇನು ಬರೋ ಇಲ್ಲ. ಬಟ್ಟು ಯಾವುದೂ ಉಪಯೋಗಕ್ಕೆ ಬರೋಂಥ ಡ್ಯೂಟಿಗಳಲ್ಲ ಅದು. ಅದಾಯ್ತಾ? no broker ಅಂತೂ ಸತ್ತೋಯ್ತು ಅಂದ್ಕೊಳ್ಳಿ, ಅದರಲ್ಲಿ ಒಂದು ಆರ್ಡ್ರೂ ಬರ್ತಾಯಿಲ್ಲ. ದಿನವೆಲ್ಲ ಆನ್ ಮಾಡಿ ಇಟ್ಕೊಂಡ್ರೂ ಒಂದು ಆರ್ಡ್ರೂ ಬರ್ತಾಯಿಲ್ಲ. no broker mostly close ಮಾಡ್ಕೊಂಡು ಹೋದ ಅನ್ಕೊತೀನಿ. ಅದು ಬಿಟ್ಟರೆ ಅದೊಂದಾಯ್ತಾ. ಪೋರ್ಟರಲ್ಲಿ ಆರ್ಡರ್ಸ್ ಬರುತ್ತೆ, ಆದರೆ ಇವನ ಹತ್ರ ಹೆವಿ ರೂಲ್ಸು, ಹೆವಿ ಕಂಡೀಷನ್ ಜಾಸ್ತಿ. ನೋಡಿ, ನಿಮಗೆ ಪರ್ಫಾರ್ಮೆನ್ಸ್ ಸ್ಕೋರು ಇದು ಎಂಬತ್ತೈದು ಇದ್ದರೆ ನಿಮಗೆ ಲಾಕ್ ಬೀಳಲ್ಲ, ಎಂಬತ್ತೈದರ ಮೇಲಿರಬೇಕು. ಅಂದರೆ ಲಾಸ್ಟ್ ಮಂತಲ್ಲಿ ಎಂಬತ್ತು ನಿನ್ ಎಂಬತ್ತಕ್ಕೆ ನಿಂತ್ಕೊಂತು, ಬರೀ ಐದು ಐದು ಪರ್ಸೆಂಟೇಜ್ ಕಮ್ಮಿ ಇದ್ದಿದ್ದಕ್ಕೆ ಈ ತಿಂಗಳೆಲ್ಲ ಫುಲ್ಲು ಲಾಕ್ ಮಾಡಿ ನನ್ನ ಮನೇಲಿ ಕೂರಿಸ್ತಾರೆ. ನೀವು ನೋಡ್ಬೋದು, ಅರ್ನಿಂಗ್ಸ್ ತೋರಿಸ್ತೀನಿ ನೋಡಿ. ಈ ವಾರ ನಾಲ್ಕು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು, ಓಕೆನಾ?
ಈ ವಾರ ಆಯಿತಾ. ನೆಕ್ಸ್ಟು ಹೋದ ವಾರ ಹದಿನೆಂಟು ಹದಿನೆಂಟನೇ ತಾರೀಕಿಂದ ಇಪ್ಪತ್ನಾಲ್ಕನೇ ತಾರೀಕು ಆರು ಸಾವಿರದ ಇನ್ನೂರು ರೂಪಾಯಿ, ಓಕೆನಾ. ಅದ್ರ ಹಿಂದಿನ ವಾರದ್ದು ಹನ್ನೊಂದನೇ ತಾರೀಕಿಂದ ಹದಿನೇಳು, ಹನ್ನೊಂದನೇ ತಾರೀಕಿಂದ ಹದಿನೇಳು ಮೂರು ಸಾವಿರದ ಎರಡು ರೂಪಾಯಿ, ಓಕೆನಾ. ಅದ್ರ ಹಿಂದಿನ ಫಸ್ಟ್ ವಾರ ಮೂರು ಸಾವಿರದ ಅರವತ್ತೆಂಟು ರೂಪಾಯಿ. ಅಲ್ಲಿಗೆ ಎಷ್ಟಾಯಿತು? ಇದೊಂದು ಮೂರು ಸಾವಿರ, ಇದೊಂದು ಮೂರು ಸಾವಿರ, ಆರು ಸಾವಿರ, ಇದೊಂದು ಆರು ಸಾವಿರ, ಹನ್ನೆರಡು ಸಾವಿರ, ಇದೊಂದು ನಾಲ್ಕು ಸಾವಿರ, ಹನ್ನೆರಡು ನಾಲ್ಕು ಹದಿನಾರು ಸಾವಿರ. ಇವತ್ತು ಡೇಟ್ ಎಷ್ಟು? ನವೆಂಬರ್ ಇಪ್ಪತ್ತೇಳು, ಓಕೆನಾ. ಇನ್ನು ಮೂರು ದಿನ ಹೋದರೆ ಒಂದು ತಿಂಗಳು ಮುಗೀತು. ಒಂದು ತಿಂಗಳಿಗೆ ಹದಿನಾರು ಸಾವಿರ ರೂಪಾಯಿ ನಾನು ಸಂಪಾದನೆ ಮಾಡಿದ್ದೀನಿ ಪೋಟ್ರಲ್ಲಿ. ನೀವು ಯೋಚನೆ ಮಾಡ್ಕೊಳ್ಳಿ. ನಾನು ನಿಮಗೆ ಆ ಥರ ಮಾಡಿ ಈ ಥರ ಮಾಡಿ ಅಂತ ನಾನು ನಿಮಗೆ ಸಜೆಷನ್ ಕೊಡ್ತಾ ಇಲ್ಲ, ನಿಮಗೆ ಬಿಟ್ಟಿದ್ದು. ಬಟ್ ನಾನು ನಿಮಗೆ ಹಿಂಗೆ ಮಾಡಿ ಹಂಗೆ ಮಾಡಿ ಅಂತ ಹೇಳಲ್ಲ. ಯಾಕೆಂತೀರಾ, ನಿಮ್ಮ ಹಣಕಾಸು ವ್ಯವಹಾರದಲ್ಲಿ ನಾನು ಬಂದು ಅಡ್ವೈಸ್ ಮಾಡೋಕ್ಕಾಗಲ್ಲ, ಅಥವಾ ಈ ಈ ಥರ ಎಲ್ಲ ಈ ಥರ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಇವಾಗ ನನ್ನ ಕೈ ಎಷ್ಟಿದೆ ಅಷ್ಟರಲ್ಲಿ ನಾನು ಒಂದು ಗಾಡಿ ಅಂತ ಮಾಡಿಕೊಂಡು ನನ್ನ ಲೈಫ್ನ ನಾನು ನಡೆಸ್ತಾ ಇದ್ದೀನಿ, ಅದು ನನಗೆ ಬಿಟ್ಟಿದ್ದು. ಅದೇ ಥರ ನಿಮ್ಮ ನಿಮ್ಮ ಪರ್ಸ್ನಲ್ ಲೈಫು ನಿಮಗೆ ಬಿಟ್ಟಿರುತ್ತೆ, ಓಕೆನಾ. ಇದೊಂದು ಮಾತು. ಇದನ್ನು ಬಿಟ್ಟರೆ ಪೋಟ್ರ್ ಸಿಚುವೇಶನು ಈ ಥರನೇ ಇರೋದು. ನೀವೇನಾದರೂ ಅಂದ್ಕೊಳ್ಳಿ, ನಾನಲ್ಲ ಅಥವಾ ಬೇರೆ ಇನ್ಯಾರಾದರೂ ಸರಿ, ನಾನಿವತ್ತು ನಾಲ್ಕು ಸಾವಿರ ಮಾಡಿದೆ, ಐದು ಸಾವಿರ ಮಾಡಿದೆ, ಆರು ಸಾವಿರ ಮಾಡಿದೆ ಅಂತ ಹೇಳ್ಕೊಬೋದು. ಆಗುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ, ಯಾವತ್ತೋ ಒಂದಿನ ಆಗುತ್ತೆ, ಬಟ್ ಡೈಲಿ ಆಗಲ್ಲ. ಆಲ್ಮೋಸ್ಟು ಈ ಥರ ಈ ಥರ ದಿನನ ಫೇಸ್ ಮಾಡೋಕ್ಕೆ ರೆಡಿ ಇರಬೇಕು. ರೆಡಿ ಇದ್ದು ನಿಮ್ಗೇನು ಕಮಿಟ್ಮೆಂಟ್ ಇಲ್ಲ ಅಂತಂದರೆ ಮಾಡ್ಕೊಂಡು ಹೋಗ್ಬೋದು, ಅದು ಬಿಟ್ಟರೆ ಬೇರೆ ಏನು ತೊಂದರೆ ಇಲ್ಲ. ಬಟ್ ಆವ್ರೇಜು ಡೈಲಿ ಒಂದೊಂದು ಸಾವಿರಕ್ಕೇನು ಮೋಸ ಇಲ್ಲ. ನಾನು ಹೇಳೋದು ಇದೊಂದೇ, ಏನು ಹೇಳ್ತೀನಿ ಅಂದರೆ ಡೈಲಿ ಆವ್ರೇಜು ಒಂದೊಂದು ಸಾವಿರ ರೀತಿ ಏನು ಮೋಸ ಇಲ್ಲ, ಆರಾಮಾಗಿ ಒಂದೊಂದು ಸಾವಿರ ಥರ ಮಾಡ್ಕೊಂಡು ಹೋಗ್ಬೋದು ಅಷ್ಟೇ ಸ್ನೇಹಿತರೆ. ಅಷ್ಟು ಬಿಟ್ಟು ನನ್ನ ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಎಕ್ಸಾಂಪಲ್ ತ್ರೀ ವೀಲರು ಯಾವಾಗ ಸ್ಟಾರ್ಟ್ ಮಾಡ್ದ ಅವಾಗ ಚೆನ್ನಾಗಿ ಅರ್ನಿಂಗ್ಸ್ ಆಗ್ತಾಯಿತ್ತು. ನಾನೇ ಈ ಗಾಡಿಯಲ್ಲಿ ನಾಲ್ಕು ಸಾವಿರ ಐದು ಸಾವಿರ ಎಲ್ಲ ಮಾಡಿದ್ದೀನಿ. ಬಟ್ ಇವಾಗ ಎರಡು ಸಾವಿರ ಮಾಡೋಕ್ಕಾಗ್ತಾಯಿಲ್ಲ. ಅಲ್ಲಿಗೆ ಯೋಚನೆ ಮಾಡಿ ಯಾವ ಥರ ಆಗಿದೆ ಒಂದು. ಮತ್ತು ಅದು ಬಿಟ್ಟರೆ ಸ್ಟಾರ್ಟಿಂಗ್ ಪೋಟ್ರು ಬಂದು ಹೊಸ್ತ್ರಲ್ಲಿ ಅವಾಗಂತೂ ಅವನೇ ನಮಗೆ ಡೈಲಿ ಮುನ್ನೂರೈವತ್ತು ರೂಪಾಯಿ ಇನ್ಸೆಂಟಿವ್ ಕೊಡ್ತಾಯಿದ್ದ. ಹೆಚ್ಚು ಕಡಿಮೆ ನಾನು ಒಂಬತ್ತು ವರ್ಷ ಆಯಿತು ಪೋಟ್ರಲ್ಲಿ. ಡೈಲಿ ಮುನ್ನೂರೈವತ್ತು ರೂಪಾಯಿ ಇನ್ಸೆಂಟಿವ್ ಕೊಡೋನು ಆರು ಅವರ್ ಲಾಗಿನಲ್ಲಿದ್ದರೆ. ನಾನು ಊರಲ್ಲಿ ಮನೆ ಕಟ್ಟುವಾಗ ಒಂದು ಆರು ತಿಂಗಳು ಊರಲ್ಲಿದ್ದೆ. ಆವಾಗ ಊರಲ್ಲಿರ್ಬೇಕಾದ್ರೆ ಅಲ್ಲೇ ಅಲ್ಲೇ ಆನ್ಲೈನ್ ಮಾಡ್ಕೊತಿದ್ದೆ. ಡೈಲಿ ಮುನ್ನೂರೈವತ್ತು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ನನಗೆ ಅಲ್ಲೇ ಬರ್ತಾಯಿತ್ತು. ಆ ಥರ ಎಲ್ಲ ಇತ್ತು ಪೋಟ್ರು. ಆಮೇಲೆ ನಿಮಗೆ ಸಂಜೆ ಆರು ಗಂಟೆ ಮೇಲೆ ಒಂದು ಟ್ರಿಪ್ಗೆ ಐವತ್ತು ರೂಪಾಯಿ ಕೊಡೋನು, ಒಂದೇ ಡ್ಯೂಟಿಗೆ ಐವತ್ತು ರೂಪಾಯಿ ಕೊಡೋನು. ಇವಾಗ ಇನ್ಸೆಂಟಿವ್ ಕೊಟ್ಟರೆ ಅವನು ಐದು ಆರ್ಡ್ರು ಆರು ಆರ್ಡ್ರ್ ಮಾಡಿದ್ರೆ ನಿಮಗೆ ನೂರೈವತ್ತು ರೂಪಾಯಿ ಕೊಡ್ತಾನೆ, ಆ ಥರ ಇನ್ಸೆಂಟಿವ್ ಕೊಡ್ತಾನೆ. ಅವಾಗ ಚೆನ್ನಾಗಿ ಬರ್ತಾಯಿದ್ವು ಡ್ಯೂಟಿಗಳು. ಟಾಟಾ ಏಸಲ್ಲೇ ಒಂದು ಐದು ಸಾವಿರ ಆರು ಸಾವಿರ ಡೈಲಿ ಆಗ್ತಾಯಿತ್ತು. ಅದಾದಮೇಲೆ ಬರ್ತಾ ಬರ್ತಾ ಕಾಲಕ್ರಮೇಣ ಇವಾಗ ಯಾವ ಥರ ಆಗಿದೆ ಅಂದರೆ Porter ಸಹವಾಸ ಬೇಡ ಅಂತ ಅನ್ನೋ ಥರ ಆಗಿದೆ. ಬಟ್ ಆಗೋರ್ಗೆ ಆಗುತ್ತೆ, ಅವ್ರ ಲಕ್ಕು ಅಂತ ಹೇಳ್ಬೋದು. ಈಗ ಹೆಂಗಾಗಿದೆ ಅಂದರೆ ಪೋಟ್ರಲ್ಲಿ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಇಲ್ಲಿ ಒಂದು ನಾಲ್ಕೈದು ಜನ ನಾವು ಒಟ್ಟಿಗೆ ಇರ್ತೀವಿ ಗಾಡಿಗಳು ಹಾಕ್ಕೊಂಡು. ಎಕ್ಸಾಂಪಲ್ ನಾನು ಹೇಳೋದು, ನಾಲ್ಕೈದು ಜನ ಇದ್ರೂ ಒಂದಲ್ಲ ಎರಡಲ್ಲ ಮೂರು ಟ್ರಿಪ್ ಬರಲಿ, ಅದು ನಮಗೆ ಬರೋದೇ ಇಲ್ಲ, ಬೇರೆ ಬೇರೆಯವ್ರಿಗೆ ಹೋಗ್ತಾ ಇರುತ್ತೆ. ಅದು ಯಾವ ಥರ ಕೊಡ್ತಾನೋ ಗೊತ್ತಿಲ್ಲ, ಈ ಥರ ಆಗುತ್ತೆ. ಬಟ್ ಯಾವ ಥರ ಅವ್ನು ಡ್ಯೂಟಿ ಕೊಡ್ತಾ ಇದ್ದಾನೆ ಅದು ನಮಗೆ ಗೊತ್ತಿಲ್ಲ. ಗೊತ್ತಿರೋರು ಕಮೆಂಟ್ ಮಾಡಿ, ಪೋರ್ಟರು ಯಾವ ಥರ ನಮ್ಗೆ ಡ್ಯೂಟಿ ಬರುತ್ತೆ, ಯಾವ ಬೇಸಿಸ್ ಮೇಲೆ ಡ್ಯೂಟಿ ಮಾಡ್ತಾನೆ. ಆಮೇಲೆ ಇನ್ನೊಂದು ಏನಂತಂದರೆ, ತ್ರೀ ವೀಲರ್ ಎಲೆಕ್ಟ್ರಿಕ್ ಗಾಡಿಗಳಿದೆಯಲ್ಲ, ಅದು ಆಲ್ಮೋಸ್ಟು Porter ಕಂಪ್ನಿಯ ಕಡೆಯಿಂದನೇ ಓಡ್ತಾ ಇದೆ. ಅದು ವೆಂಡರ್ ಕಡೆಯಿಂದ ಬಂದಿರುತ್ತೆ ಗಾಡಿ ಪೋರ್ಟರ್ಗೆ. ಇವಾಗ ಹೆಂಗೆ ಅಂತಂದರೆ ಟ್ರಾವೆಲ್ಸ್ಗೆ ಗಾಡಿಗಳು ಹೆಂಗೆ ಅಟ್ಯಾಚ್ ಆಗುತ್ತೆ ಆ ಥರ ವೆಂಡರ್ಸ್ ಕಡೆಯಿಂದ ಪೋರ್ಟರ್ಗೆ ಅಟ್ಯಾಚ್ ಮಾಡ್ತಾರೆ. ಆ ವೆಂಡರ್ಸು ಡ್ರೈವರ್ಗಳನ್ನ ತೊಗೊತಾರೆ. ಆ ವೆಂಡರ್ಸ್ ಅವ್ರಿಗೆ ಡ್ರೈವರ್ಗಳು ದುಡ್ದು ಡೈಲಿ ಎಂಟುನೂರು ರೂಪಾಯಿ ಕಟ್ಟಬೇಕಂತೆ, ನಾನು ವಿಚಾರಿಸಿರೋದು ಮಾಹಿತಿಗಳ ಪ್ರಕಾರ. ಆದರೆ ಡೈಲಿ ಎಂಟುನೂರು ರೂಪಾಯಿ ಯಾವ ಥರ ಕಟ್ತಾರೆ? ಆಮೇಲೆ ಗಾಡಿ ತೊಗೊಬೇಕಾದ್ರೆ ಎಂಟು ಸಾವಿರ ಏನೋ ಡೆಪಾಸಿಟ್ ಮಾಡಿರ್ಬೇಕಂತೆ. ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ. ಯಾಕೆಂದರೆ ಇವಾಗಿರೋ ಬಿಸ್ನೆಸ್ಸಲ್ಲಿ ಡೈಲಿ ಎಂಟುನೂರು ರೂಪಾಯಿ ಅವ್ರಿಗೆ ಕಟ್ಟಿದ್ರೆ ಗಾಡಿ ಗಾಡಿ ಒಂದಿನ ರಜಾ ಹಾಕಿದ್ರು ಅವ್ರಿಗೆ ಕಟ್ಟೋದು ಕಟ್ಟಲೇಬೇಕಂತೆ. ಅದು ಯಾವ ರೀತಿ ಮೇಂಟೈನ್ ಮಾಡ್ತಾರೆ, ಯಾವ ಥರ ಡ್ಯೂಟಿ ಮಾಡ್ತಾರೆ ಗೊತ್ತಿಲ್ಲ. ಬೇರೆಯವರ ಅನುಭವಗಳನ್ನು ವಿಡಿಯೋ ಮಾಡಿ ನಮಗೆ ತಿಳಿಸ್ಕೊಡಿ, ಅವ್ರ ಬಿಸ್ನೆಸ್ ಯಾವ ರೀತಿ ನಡೀತಾ ಇದೆ ಅಂತೆಲ್ಲ ಕೇಳಿದ್ರ ಖಂಡಿತ ಮಾಡ್ತೀನಿ. ಅದಕ್ಕೆ ಅಂತಲೇ ಒಂದಿನ ನನಗೆ ಟೈಮ್ ಬೇಕು. ಯಾಕೆಂತಂದರೆ ನಾವು ಲೈನ್ ಮೇಲೆ ಬಂದಾಗ ಅವರು ಲೈನ್ ಮೇಲೆ ಇರ್ತಾರೆ, ಯಾರೂ ಫ್ರೀ ಇರಲ್ಲ. ಹಂಗಾಗಿ ಅದಕ್ಕೆ ಅಂತಲೇ ಒಂದಿನ ಟೂ ವೀಲರಲ್ಲಿ ಓಡಾಡ್ತೀನಿ. ಕೆಲವು ಜನಗಳನ್ನ ಎಕ್ಸ್ಪೀರಿಯೆನ್ಸು ಮತ್ತು ಅವರ ಅನುಭವಗಳನ್ನ ನಾನು ಖಂಡಿತ ವೀಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಇವತ್ತು ಇವಾಗ ಆಲ್ರೆಡಿ ಐದೂವರೆ ಆಯಿತು ಟೈಮು, ಇನ್ನೂ ಯಾವುದು ಡ್ಯೂಟಿ ಬಂದಿಲ್ಲ. ಇವತ್ತು ಸಖತ್ತು ಬೇಜಾರಾಗಿದೆ ಪೋಟ್ರು. ಏಕೆಂತಂದರೆ ಈ ಥರ ನನಗೆ ಆಗಿದ್ದಾವೆ ನಾರ್ಮಲ್ಲೇ, ಏನು ಹೊಸದೇನಲ್ಲ. ಬಟ್ ಏನಪ್ಪ ಅಂತಂದರೆ ಈ ತಿಂಗಳ ಫುಲ್ಲು ಡ್ಯೂಟಿ ಮಾಡಿಲ್ವಲ್ಲ, ಹಂಗಾಗಿ ಕಮಿಟ್ ಹಂಗಾಗಿ ಕಮಿಟ್ಮೆಂಟ್ಗಳದ್ದು ಸ್ವಲ್ಪ ಹೊಡೆತ ಜಾಸ್ತಿ. ಆದ್ದರಿಂದ ಏನು ಮಾಡೋಕ್ಕಾಗಲ್ಲ, ನಾವು ಕಮಿಟ್ಮೆಂಟ್ ಮಾಡ್ಕೊಂಬಿಟ್ಟಿರ್ತೀವಿ. ಅದಾದಮೇಲೆ ಈ ಥರ ಏನಾದ್ರು ಎಡವಟ್ಟಾದಾಗ ನಾವು ಸಫರ್ ಮಾಡಬೇಕಾಗುತ್ತೆ. ಆ ಥರ ದಯವಿಟ್ಟು ನೀವುಗಳು ಯಾರನ್ನೂ ಸಫರ್ ಮಾಡೋಕೆ ಹೋಗ್ಬೇಡಿ. ಏನೇ ನಿರ್ಧಾರ ಮಾಡಿದ್ರು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳಿ ಅಂತ ಹೇಳ್ತಾ ಬನ್ನಿ. ಇವಾಗ ಹೋಗ್ತೀನಿ ಮನೆ ಕಡೆಗೆ, ಯಾವುದೋ ಟ್ರಿಪ್ ಬಂದಿಲ್ಲ, ಬಂದರೆ ನಿಮಗೆ ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ. ಸೊ ಇದಿಷ್ಟು ನನ್ನ ಅನುಭವ ಆಗಿರುತ್ತೆ. ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಯಾವ ಥರ ಏನು ಎತ್ತ ಅಂತ. ಮುಂದಿನ ದಿನಗಳಲ್ಲಿ ನೋಡೋಣ ಯಾವ ಥರ ಆಗುತ್ತೆ. ಇಲ್ಲೇ ಕೂತಿದ್ದೀನಿ ಭದ್ರಪ್ಪ ಲೇಔಟಲ್ಲಿ. ಪೋರ್ಟರಲ್ಲಿ ಒಂದು ಟ್ರಿಪ್ಪು ಬಂದಿಲ್ಲ ನೋಡಿ, ಓಕೆನಾ, ಒಂದೇ ಒಂದು ಟ್ರಿಪ್ಪು ಬಂದಿಲ್ಲ. ಇವಾಗ ಅಂಕಲಲ್ಲೇ ಎತ್ಕೊಂಡಿದ್ದೀನಿ. ತುಂಬ ತಿಂಗಳುಗಳಾದಮೇಲೆ ಡ್ಯೂಟಿ ಎತ್ತಿರೋದು ಅಂಕಲ್ ಅಂಕಲಲ್ಲಿ. ಎಲ್ಲಿಗೆ ಅಂತೀರಾ ಬನ್ನಿ ನೋಡಿ.
ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ನೀವು ಏರಿಯಾ ಕೇಳ್ಬಿಟ್ರೆ ನೀವು ಇದಾಗ್ತೀರ ನೋಡಿ. Pickup R M E second stage, ಓಕೆನಾ? ಇಲ್ಲಿ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದು ನೋಡಿ ಹದಿನಾರುವರೆ ಕಿಲೋಮೀಟ್ರ್. ಎಲ್ಲಿ ಹೇಳಿ? ಮಾಗಡಿ ರೋಡು, ಬೇಡ್ರಳ್ಳಿ, ಬೇಡ್ರಳ್ಳಿ ಭಾರತ್ ನಗರ, ಓಕೆನಾ? ಹದಿನಾರುವರೆ ಕಿಲೋಮೀಟ್ರ್ ಆಗುತ್ತೆ. ನಾನ್ನೂರ ನಲ್ವತ್ತೊಂಬತ್ತು ರೂಪಾಯಿ. ನಮಗೆ ಎಷ್ಟು ಕೊಡ್ತಾನೆ ಗೊತ್ತಾ? ಮುನ್ನೂರ ತೊಂಬತ್ತೈದು ರೂಪಾಯಿ ಕೊಡ್ತಾನೆ. ಯಾಕೆ ಎತ್ತಿದೆ ಅಂತಂದರೆ ಇಷ್ಟು ತುಂಬ ಬೇಜಾರಲ್ಲಿ ಕೂತ್ಕೊಂಡಿದೆ, ಇವಾಗ ಮನೆಗೆ ಬೇರೆ ಖಾಲಿ ಹೋಗ್ಬೇಕಲ್ಲ ಅಂತ. ಹಾಗಾಗಿ ಅಟ್ಲೀಸ್ಟು ಬ್ಯಾಡ್ರಳ್ಳಿ ಗಂಟೆನಾದ್ರೂ ಹೋದರೆ ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರು ಮನೆಗೆ ಹೋಗೋಣ. ಅಟ್ಲೀಸ್ಟ್ ಇವಾಗ ಎತ್ಕೊಂಡಿರೋದು ಡೀಸೆಲ್ಗಾದ್ರೂ ಆಗುತ್ತೆ ಅಂತೇಳಿ ಎತ್ಕೊಂಡಿದ್ದೀನಿ. ಬನ್ನಿ ಹೋಗೋಣ, ಏನು ಮಾಡೋಕ್ಕಾಗಲ್ಲ. ಕಸ್ಟಮರ್ ಲೋಡ್ ಮಾಡೋಕ್ಕೇ ಒಂದು ಅರ್ಧ ಮುಕ್ಕಾಲು ಗಂಟೆ ತೊಗೊಂಬಿಟ್ರು. ಈ ಪೋಟ್ರಲ್ಲಿ ನಿಮಗೆ ನಲ್ವತ್ತು ನಿಮಿಷ ಆದಮೇಲೆ ಒಂದು ನಿಮಿಷಕ್ಕೆ ಮೂರು ರೂಪಾಯಿ ವೆಯ್ಟಿಂಗ್ ಆಗ್ತಾನೆ. ಇದರಲ್ಲಿ ನಲ್ವತ್ತು ನಿಮಿಷ ಅಲ್ಲ, ನೀವು ನಾಲ್ಕು ಅವರ್ ನಿಂತ್ಕೊಳ್ಳಿ, ಒಂದು ರೂಪಾಯಿ ಆ್ಯಡ್ ಆಗಲ್ಲ, ವೆಯ್ಟಿಂಗ್ ಚಾರ್ಜೇ ಬರೋಲ್ಲ ಅಂದ್ಕೊಳ್ಳಿ. ಇದರಲ್ಲಿ ಸ್ಟಾರ್ಟಿಂಗೇ ನೋಡ್ಬಿಟ್ಟಿದ್ದೀನಿ ನಾನು. ಬನ್ನಿ, ಹೆಂಗೋ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಏನೋ ಖಾಲಿ ಹೋಗ್ಬೇಕಾಗಿತ್ತಲ್ಲ, ಅಟ್ಲೀಸ್ಟ್ ಡೀಸೆಲ್ಗಾದ್ರೂ ಆಗಲಿ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಆ ಕಡೆ ಬಿಲ್ಡಿಂಗ್ ಅಂದ್ಕೊಂಡೆ, ಆ ಕಡೆದಲ್ಲ ಈ ಕಡೆ ಬಿಲ್ಡಿಂಗೇನೆ. ಅನ್ಲೋಡ್ ಮಾಡ್ತಾರೆ, ಒಬ್ಬರೇ ಇರೋದು. ಇಳಿಸ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಬಾ ಟ್ವೆಂಟಿ ಫೈವ್ ಬ್ಯಾಗು ಎಕ್ ಬಾರ್ ಕೌಂಟ್ ಕರೋ ಪೂರ.
देखो, दो चार छः आठ दस बारह चौदह सोलह अठारह बीस बाईस चौबीस और एक गया।
ठीक है.
एक गया।
ಅನ್ಲೋಡ್ ಮಾಡ್ತಾಯಿದ್ದಾರೆ, ಒಬ್ಬರೇ ಇರೋದು, ಅನ್ಲೋಡ್ ಮಾಡಲಿ. ವೀಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇವತ್ತು ಯಾವ ಥರ ಆಯಿತು ಡ್ಯೂಟಿ ಅಂತ ನಿಮಗೆ ಗೊತ್ತಾಗಿರ್ಬೇಕು ಅನ್ಕೊತೀನಿ. ಪೋಟ್ರಲ್ಲಿ ಎರಡು ಟ್ರಿಪ್ ಮಾಡಿದ್ದೀನಿ, ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಇದೊಂದು ನಾನ್ನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ ಅರ್ನಿಂಗ್ಸ್ ಆಗಿದೆ ಇವತ್ತು. ಡೀಸೆಲ್ ಒಂದು ಐನೂರು ರೂಪಾಯಿ ಡೀಸೆಲ್ ಹೋಗಿದೆ. ಈ ನನ್ನ ಅನುಭವನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನನಗೇನು ಗೊತ್ತಿದೆ ಅಷ್ಟನ್ನು ಶೇರ್ ಮಾಡಿದ್ದೀನಿ. ನಿಮ್ಮ ಅನಿಸಿಕೆನ ತಿಳಿಸ್ಕೊಡಿ ಕಮೆಂಟ್ ಬಾಕ್ಸಲ್ಲಿ. ಓಕೆ, ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಸ್ನೇಹಿತರೆ.